ಯಾಕ್ರಿ ಬರೋದಕ್ಕೆ ಬಹಳ ತಡ ಮಾಡಿಬಿಟ್ರಿ?
ಅದು ಜ್ಯೋತಿದು ಒಳಗಿಂದು ಪ್ರಕಾಶದ್ದು ಹೆಣ.
ಹಾ, ಯಾ ಹೆಸರು ಯಾ ನಮ್ಮನೆ ಸತ್ಯನಾಶ ಮಾಡಿ ಹೇಳ್ತೀರಿ ಅದನ್ನ?
ಅದು ಜ್ಯೋತಿದು ಪ್ರಕಾಶದ್ದು ಒಳಗಿಂದು ಹೆಣ.
ಅಲ್ಲ, ಜ್ಯೋತಿ ಪ್ರಕಾಶ್ ಅಣ್ಣ ಅಂತ.
ಹಾ, ಓಶ್ಮೆ ಬಲೆಸು.
ಹಾ,
ಅದು ನಮ್ದು ಓಣಿದ ಒಳಗೆ ಸಿಕ್ಕ ಸಿಕ್ಕವರಿಗೆ ದಿನಾಚರಣೆ ಇತ್ತು.
ಇದ್ಯಾವ್ದು ಹೊಸದು ಸಿಕ್ಕ ಸಿಕ್ಕವರಿಗೆ ದಿನಾಚರಣೆ?
ಅದು ದಿಕಾತೆ ಪಡಾತೆ.
ಏಯ್, ಶಿಕ್ಷಕರ ದಿನಾಚರಣೆ ಅಂತ ಹೇಳುದು.
ಹಾ, ಓಶ್ಮೆ ಬಲೆ.
ಅಲ್ಲೇ ನಿಮ್ದು ಕೆಲಸ.
ಅಲ್ಲಿ ನಮ್ದು ಈ ಸ್ನೇಹಿತನಿಗೆ
ಯಾರಿವ ಎಷ್ಟು ತ್ರಾಸ ಮಾಡ್ಕೋತೀರಿ ಹೇಳಕ್ಕ?
ದೋಸ್ತಜಿ, ಹಾ, ಅವನಿಗೆ ಮ್ಯಾಲೆ ಕುಂಡ್ರಿಸಿ ಅದು ಪರಸ್ತ್ರೀದು ಪತ್ರ ಕೊಡೋರಿದ್ರು.
ಅದ ಸ್ನೇಹಿತ ಅವನಿಗೆ ಪರಸ್ತ್ರೀ ಅಲ್ರಿ ಅದು, ಪ್ರಶಸ್ತಿ ಪತ್ರ.
ಹಾ ಹಾ, ಓಶ್ಮ ಬಲೇಸು.
ಹಾ ಹಾ,
ಅದಕ್ಕೆ ಲೇಟ್ ಆಯ್ತು. ನಮ್ದು 21 ಆಹೇರಿಗೆ ಬಂದು ಮುಟ್ಟೈತಿ.
ಒಬ್ಬೊಬ್ಬ ಏನ್ ದೊಡ್ಡ ಆಯರ್ ಮಾಡಿದ್ರು ರಗಡ ಆಗ್ತೈತೆ.
ಸಾಕು ಭಯ್ಯ. ಹಾ, ಬಡವ್ರದು ಬಂಡಿ ಗಾಲಿ ಕತೆ.
ಹೌದಾ?
ಹಾ ಹಾ, ಬಂದೈತಿಲ್ಲ.
ಬಂದದ್ ಬಂದದ್.
ನಾವ್ ಯಾಕಂದ್ರೆ ಅದು ಕೊಟ್ಟಾಗ ನಾವು 3 ದಿವಸ ಉಪವಾಸ ಇರ್ತೈತಿ.
ಯಾಕಂದ್ರೆ 21 ರೂಪಾಯಿ ಕೊಟ್ಟಿನ ಮಾನಸಿಕ ಆಗ್ಯಾನ.
ಇಲ್ಲ ಇಲ್ಲ, ಇವು 3 ದಿವಸದ ಒಮ್ಮೆ ಇಲ್ಲೇ ತಿಂದು ಹೋಗೋಣ ಅಂತ. ನಮ್ದು ಮನೆಯೊಳಗೆ ಈ ಸ್ವೀಟ್ ಮಾಡಂಗಿಲ್ಲ.
ಹಾ, ಅದಕ್ಕ ಇಲ್ಲಿ ಬಂದು ಹಾ ಒಟ್ಟು ಒಂದ್ ದಿವ್ಸಕ್ಕೆ 7 ರೂಪಾಯಿದಾಗ 3 ದಿವ್ಸಕ್ಕೆ 21 ರೂಪಾಯಿ ಕೊಟ್ಟು ಫುಲ್ ಮೀಲ್ಸ್ ಹೊಡ್ಯಾಕತ್ತವ.
ಹಾ, ನಮ್ದು ಬ್ಯಾರೆನೇ ಇರ್ತೈತಿ. 4 ಪಾವುಕ 2 ಪಾವುಕ. ಹಾ, ಅರೆ ಅದು ಕೋನು?
ಅವರು ನಮ್ಮ ಮಾವರು.
ಓ ಹಾವ
ಹಾ, ಮಾವ ಅಲ್ರಿ, ಮಾವ.
ಇದು.
ಊರಿನ ಪ್ರಮುಖರು.
ಓಹೋ, ಇವರೇ ಕ್ಯಾ ಊರಿನ ಪರಮ ಮೂರ್ಖರು.
ಹಾ ಹಾ, ನಿಮ್ ಕೈಯಾಗ ಯಾವ ಶಬ್ದ ಎಲ್ಲಿ ಹೋಗತ್ತ ಮಾರ್ರೆ?
ಅರೆ
ಪರಮ ಮೂರ್ಖರಲ್ರಿ, ಪ್ರಮುಖರು.
ಅದೇ ಅರೆ ಜ್ಯೋತಿದ ಪ್ರಕಾಶದ ಭಯ್ಯ, ಇದು ಯಾವೊಂದು ಮಂಗ್ಯಂದ ಮಗ, ಇದು ಯಾವೊಂದು ಮಂಗ್ಯಂದ ಮಗ.
ಹಾ, ಈ ಮ್ಯಾಟರ್ನಾಗ ನಾವಿಲ್ಲ.
ಇದಕ್ಕೆ ಬಿಡಬೇಕು, ಈ ಅಪ್ಪನಕ್ಕೆ ಝಾಡ್ಸಿ ಝಾಡ್ಸಿ ಓದಿಬೇಕು,
ಏನ್ ಮಾಡ್ತಿ?
ಝಾಡ್ಸಿ ಝಾಡ್ಸಿ ಓದಿತೀನಿ.
ನಮ್ಮ ಅಪ್ಪನ್ ತೋರಿಸಿದ ಓದಿತಿ?
ಹಾ, ದಿಖಾವೆ.
ಓದಿಬೇಕಾ?
ಅರೆ ದಿಖಾತು ಹೇಳ್ತಿ.
ಇಲ್ಲೇ ಅದ ನೋಡ್ ನಮ್ಮಪ್ಪ.
ಇದು ನಿಂದು ಹಬ್ಬ
ಹಾ,
ಕೈಕು ಜೂಟು ಬೋಲ್ತಾವೆ.
ಹೆಂಗೆ?
ಅದ್ರ ಮುಖದ ಮೇಲಿಂದ ಲಕ್ಷ್ಮಣ ದೇಕ, ನಿಂದು ಮುಖದ ಮೇಲಿಂದ ಲಕ್ಷ್ಮಣ ದೇಕ್ಬೆ.
ಏ, ಇದೇನಿದು ಲಕ್ಷ್ಮಣ?
ಲಕ್ಷ್ಮಣ ಹೋಶ್ ಮೇ ಬೋಲೆ ಸರ್ पूछो तो उसमें क्या है?
ಓ ಲಕ್ಷಣ. ನಮ್ಮಪ್ಪ ಓಯಪ್ಪ. ಹಾ, ಕೇಳು ಕೇಳು.
अरे यजमान, ಇದು ನಿಮ್ದು ಬೇಟಾ है क्या? देख बे साले हल्ला कते, देख बे हल्ला कते. अबे साले, ಯಾವಂದಕ್ಕೆ ಹುಟ್ಟಿ ಯಾವಂದಕ್ಕೆ ಅಪ್ಪ बोलता क्या?
ಅಲ್ಲ ಅಲ್ಲ,
पैसा नहीं बोलना, जिसको पैदा हो गया जरूरत है उसको बाप बोलना बे.
ಏ ದೇವ್ರಣ್ಣ ಅಂದ್ರೆ ನಮ್ಮಪ್ಪ. ಇನ್ನೊಂದು ಕೇಳ್ಬೇಕಲ್ಲ ಅವ್ರನ್ನ.
अरे यजमान, ಇದು ನಿಮ್ದು ಬೇಟಾ है क्या? देखो जी, गुस्से को आके हल्ला कते हल्ला कते.
ಮೊನ್ನೆ ಆಕ್ಸಿಡೆಂಟ್ ಆಗಿಂದ ಇಲ್ಲಿ ನರ ಕಟ್ ಮಾಡ್ಯಾರ ಅವಂದು.
हाँ
ಅದು ಹಿಂಗ್ ಮಾಡಕ್ ಬರುವಲ್ದ ಅವಂಗ, ಬರೀ ಹಿಂಗ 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 ಮಾಡ್ತಾನ.
हाँ
ನಾವು ಹೊಟ್ಟೆ ಹಸ್ದಾಗ ನೀವು ಊಟಕ್ಕೆ ಕರಿ, ನೀನು ಬರೀ ಹಿಂಗ ಮಾಡ್ತಿರ್ತಾನ.
हाँ, अरे अभी आराम से पूछते तो उसमें क्या है?
ಇನ್ನೊಮ್ಮೆ ಪೂರ್ತಿ
ಅರೆ ಯಜಮಾನ್, ಇದು ಐತಲ್ಲ ನಿಮ್ದು ಬೇಟಾ है क्या? सुनने में आ रहा नहीं तुम्हारे?
अरे इसकी माँ के क्या गैस है रे बा, यही गैस सिलेंडर में भर के रखे तो 100 आदमी के जान बचा सकते थे।
ಬರೀ ಕಡ್ಲಿನ ತಿಂತಾನ ನಮ್ಮಪ್ಪ.
ಏ ನಾನಿಲ್ಲಪ್ಪ, ನೀವೇ ಕೇಳ್ಕೊಳ್ಳಿ.
ಬರ್ರಿ ಬರ್ರಿ ಮದುಮಕ್ಕಳೇ, ಮದುಮಕ್ಕಳೇ.
ರವಿ, ಚಿಕ್ಕಂದಿನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡ ನಾನು ಆ ಪ್ರೀತಿಯನ್ನ ಇಷ್ಟು ದಿವಸ ನಿಮ್ಮ ತಂದೆಯವರಲ್ಲಿ ಕಾಣ್ತಾ ಇದ್ದೆ. ಅವರನ್ನು ನನ್ನ ಜೊತೆಗೇನೆ ಕರ್ಕೊಂಡು ಹೋಗ್ಬೇಕು ಅಂತ ಮಾಡಿದ್ದೆ. ಆದ್ರೆ ಮದುವೆಯಾದ ತಕ್ಷಣ ಮಗ ತಂದೆನ ಮನೆಯಿಂದ ಹೊರಗೆ ಹಾಕದ ಅನ್ನೋ ದುರಪವಾದ ನಿಮ್ಗೆ ಬರಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ಮ ತಂದೆಯವ್ರನ್ನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ರವಿ, ಈ ಪ್ರಪಂಚದಲ್ಲಿ ಹುಡುಕಿದರೂ ಸಿಗಲಾರದಂತ ಅತ್ಯಮೂಲ್ಯವಾದ ವಸ್ತು ಅಂದ್ರೆ ಅದು ತಂದೆ ತಾಯಿಗಳು ಮಾತ್ರ. ಆ ಭಾಗ್ಯನ ನೀನ್ ಪಡ್ಕೊಂಡ್ ಬಂದಿದ್ಯಾ. ನಿಮ್ಮ ತಂದೆಗೆ ಯಾವ ಮನಸ್ಸಿಗೆ ಯಾವುದೇ ನೋವಾಗದಂತೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ನೀನೇ ಮೈ ಮೇಲೆ ಆಭರಣನೇ ಕಾಣಿಸ್ತಾ ಇಲ್ಲ.
ನೀವು ರವಿಗೆ ರೊಕ್ಕ ಕೊಟ್ರಲ್ಲ, ನಾನು ಅವನ ಹೆಂಡತಿ ನನ್ನ ಒಡವೆಗಳೆಲ್ಲ ಬಿಚ್ಕೊಟ್ಟೆ.
ಎಂತ ದೊಡ್ಡ ಗುಣನೇ ನಿಂದು. ಕರ್ಕೊಂಡು ಹೋಗಿ ನಿನ್ ಮೈತನ ಒಳಗಡೆ.
ಬಾ.
ಹೋರಿ ಮಾವ, ಊಟ ಮಾಡಿ.
ನಮಸ್ಕಾರ ರೀ.
ಹಾ, ನಮಸ್ಕಾರಪ್ಪ.
ನಮ್ಮಪ್ಪ ಅವ
ಹಾ
ಊರಾಗ ಎಲ್ಲರಿಗೂ ಮದುವೆ ಮಾಡ್ತಾನ್ರಿ, ನನ್ನ ಮದುವೆನ ಮಾಡೋಲ್ವ?
ಹಾ, ಏನೋ ಇದು ಮದುವೆ ಅನ್ನೋ ವಿಷಯ ಎಷ್ಟು ಖುಷಿಯಾಗಿ ಹೇಳ್ಬೇಕು, ಅಳ್ತಾ ಹೇಳ್ತಾ ಇದೆಯಲ್ಲೋ.
ಓ, ಇದು ನಂದ ತಪ್ಪಾತನ್ರಿ.
ಹಾ ಮತ್ತೆ
ನಮಸ್ಕಾರ ರೀ.
ಹಾ
ಅವ ನಮ್ಮ ಅಪ್ಪ ರೀ, ಊರಾಗ ಎಲ್ಲರಿಗೂ ಮದುವೆ ಮಾಡ್ತಿರ್ತಾನ್ರಿ, ನನ್ನ ಮದುವೆನ ಮಾಡುವಲ್ರಿ.
ಹಾ ಹಾ
ನನ್ನ ಮದುವೆ ಮಾಡಬೇಡ.
ದೊಡ್ಡವಾಗಿ ಮದುವೆ ಆಗಲ್ಲ ಅನ್ನೋದು ದುಃಖದ ವಿಷಯ, ನಕ್ಕೊಂತ ಹೇಳ್ತೀಯಲ್ಲೋ.
ಇನ್ನೇನು ಹೊಯ್ಕೊಂತ ಹೇಳಿ ಯಪ್ಪ, ಹೇಳ ಅವಂಗ.
ಹಾ ಯಾರು ಕೇಳ್ತೀನಿ. ಏ ಸಮ್ಮರ ಬರ್ರಿ ಇಲ್ಲಿ ಮುಂದಕ್ಕೆ. ಬ್ಯಾಡ ಬ್ಯಾಡ ಅಂದ್ರೆ ಸಣ್ಣ ಸಣ್ಣ ಹುಡುಗರು ತಲೆ ಕೆಡಿಸಿ ಎಳ್ಕೊಂಬಂದು ಬಲವಂತ ಅವ್ರು ಮದುವೆ ಮಾಡ್ತೀರಿ. ಹುಡುಗ ವಯಸ್ಸಿಗೆ ಬಂದೈತಿ, ಮದುವೆ ಮಾಡ್ರಿ ಪಾಪ, ಹಾಳಾಗತ್ತದು.
ಅವನಿಗೇನು ಮೈಯಾನ ಸೊಕ್ಕನೆ ಅವನು ಮದುವೆ ಮಾಡಕ್ಕೆ ಅವನು ಮಾಡಕ್ಕೆ ಬರಂಗಿಲ್ಲ.
ಹಾ
ಈಶ್ ಹೊಳ್ಳಕತ್ತಾವ ನೋಡ.
ಯಾಕ್ರಿ ಇವನು ಮದುವೆ ಮಾಡಬೇಕನ್ನೋ ಆಸೆ ರಗಡಿತ್ರಿ ಕರೆ.
ಹೋ
ಆದ್ರೆ ಇವ್ ಇನ್ನೂ ಈಗ 4-5 ವರ್ಷ ಹಿಂದೆ ರೀ ಮಾಡಿಬಿಡ್ಬೇಕು, ಅದ್ರ ಜೋಡಿ ಸಂಸಾರ ಚಲೋ ತಂಗ ಸಾಗಿಸಲೇ ಅಂತ.
ಹಾ
ಇವನು ಜಾತಕ ತಗೊಂಡು ಎಲ್ಲ ಭವಿಷ್ಯ ಹೋದ್ನಿ. ಎಲ್ಲರೂ ಒಂದ ಮಾತು ಹೇಳಿದ್ರಿ, ನಿಮ್ಮ ಮಗನ ಮದುವೆ ಜರ್ ಮಾಡಿದ್ರಿ 3 ತಿಂಗಳದಾಗ ಸಾಯ್ತಾನಂತ.
ಏನ್ರಿ? ಅಯ್ಯ, ಮತ್ತೆ ಅದಕ್ಕೆ ಪರಿಹಾರ ಏನ್ರಿ?
ಪರಿಹಾರನೂ ಐತ್ರಿ. ಆ ಹುಡುಗಿನ ಯಾಕೆ ವಿಧವಾ ಮಾಡೋದು ಅಂತ ತಿಳ್ಕೊಂಡು ಸುಮ್ ಬಿಟ್ಟನ್ರಿ.
ಹಾ ಹೋ
ಅವ್ರ ಪರಿಹಾರ ಏನಂದಾರ್ರಿ, ಇವನು ಬಾಯಲ್ಲಿ ಒಟ್ಟ ಒಂದು 3 ವರ್ಷ ತನ ಮದುವೆ ಅನ್ನೋ ಶಬ್ದ ಬರಬಾರ್ದು.
ಹೋ ಹೋ
ಈಗ 3 ವರ್ಷ ಮುಗಿಯಾಕೆ ಬಂದಿತ್ತು ಅಂದಿದ್ದಿಲ್ಲ ಮಗ, ಈಗ ಅಂದಲ್ಲ ನಿಮ್ಮ ಮುಂದೆ ಇನ್ನು
ಹಾ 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 ನಿನ್ನ ಮದುವೆ ಆದಂಗ ಶಿವಲಿಂಗ ಈ ಜನತಾಗ.
ಯಪ್ಪ, ನೀ ಏನಾರ ಮದ್ವೆ ಮಾಡ್ಕ ಯಪ್ಪ.
ಅದೇ ಒಬ್ಬಗನ ಹೊಕ್ಕೋದೆ ಅವನ್ ಮಾತಾಗ
ಅರೇ ಅರೇ ಯಜಮಾನ್, ಅರೇ ಯಜಮಾನ್, ನಿಮ್ದು 3 ಪಾವು ಹಿಡ್ಕೊಂತೀನಪ್ಪ.
ನಿಂದೇನಪ್ಪ ತಿಂಡಿ?
ಆ ದೇವ್ರು ನಿನಗೆ ಹೆಂಗಾರ ಹುಡುಸ್ಯಾನೋ ಮರ.
ಯಾಕೆ ಯಜಮಾನ್?
ಪ್ರಪಂಚದಾಗ ಮನುಷ್ಯರಿಗೆ ಇರೋದ ಎರಡು ಕಾಲು, ಮೂರನೇದು ಯಾವ್ದು?
ಬಗಡಿ
ಬಗಡಿ ಅಲ್ಲೋ ಬಡಿಗೆ ಅನ್ನೋ.
ಹೋಶ್ ಮೇ ಬೋಲೆ ಸರ್, ಮೊದಲು ನಿಮ್ದು ಬೇಟಾನು ಶಾದಿ ಮಾಡ್ರಪ್ಪ.
ಮಾಡಂಗಿಲ್ಲಪ್ಪ, ಅವನು ದೇವ್ರಿಗೆ ಬಿಟ್ಟನೆ.
ಯಾಕೆ ಭಯ? ದೇವ್ರಿಗೆ ಬಿಟ್ಟಿಂಗ್ ಬೋಲಿತು.
ನಾಳೆ ಜಾತ್ರೆ ಮಂಗಳವಾರ ದಿವಸ ಇವನು ಕಡಿದೈತೆ.
ಹಾ
ಅದಕ್ಕೆ ಸುಣ್ಣದ ನೀರು ಕುಡಿಸಿ ಕಳ್ಸಕತ್ತೆ ನಾವು, ಗೊತ್ತಾಗ್ಲಾರ್ದಕ್ಕೆ.
ಐಸಾ?
ಹೌದಾ?
ಹಾ ಯಜಮಾನ್, ನಂದು 1 ಲಾಖ ರೂಪಾಯಿ ದೇತು, 1 ಲಾಖ ರೂಪಾಯಿ ದೇತು.
ಯಾಕೆ?
ಅದನ್ನ ಕಡಿಯೋದು ಪ್ರೋಗ್ರಾಮ್ ನನಗೆ ಕೊಡಿ.
ಶಬಾ, ಭಾಳ ಚಲೋ ಬಂತು ಯಪ್ಪ.
ಅರೇ ಅದು ಇಬ್ರಿ ಬಾಯಿಗೆ ಸಿಗಬಾರ್ದು ಆ ಮಗ.
ಇರ್ಬಿ ಬಾಯಿ ಸಹಿತ ಅವನು ತುಕ್ಕಡಿ ಹತ್ತಬಾರ್ದು.
ಅರೇ ಮಿಕ್ಸರ್ಗೆ ಹಾಕಿ ಗಡರ್ ಎನಿಸ್ಬಿಡ್ತೀನಿ ಅದನ್ನ. ಹಾ ಆದ್ರೆ
ಮಾಡ್ತಾನೆ ಶಾದಿ. ಅದಕ್ಕೆ ಅಳತಿ ಯಾಕೆ ನೀನು ಸುಳ್ಳ ಮತ್ತೆ ಅಳಕತ್ತೇನಿಲ್ಲ.
ಯಾರು ಹೇಳಕತ್ತಾರೆ ಯಜಮಾನ್? ನಂದು ಮುಸುಡಿ ಇರೋದು ಹೆಂಗೆ? ಹತ್ರ ನಕ್ಕಂಗೆ ಕಾಣ್ತೈತಿ, ನಕ್ಕರೆ ಹತ್ತಂಗೆ ಕಾಣ್ತೈತಿ.
ಇದಂತ ತಮಾಷೆ
ಅದು ನಂದು ಪ್ಯಾರಿದ ಪೀಚೆ ಪೀಚೆ ಮಾಡ್ತೈತಿ ಯಜಮಾನ್.
ಅದಕ್ಕೆ ಅಳಕತ್ತಾನ. ಏ ಪಾಪ, ಇವ್ರ ಅಕ್ಕ ಗಂಟು ಬಿದ್ದ ನೋಡಿ ಇವನು ಅವನ ಮಗ
ಏ ಫೋನ್ ಅಕ್ಕಾಜಿ, ನಂದು ಅಲ್ಲ, ಅವಂದು ಅಕ್ಕ, ಅವಂದು ತಂಗಿ ಅದು.
ನೀನ
ಏಯ್, ನಮ್ಗ ಅಕ್ಕ ತಂಗಿ ಯಾರಿಲ್ಲ. ನಮ್ಮ ಅಪ್ಪಗ ನಾವು ಒಬ್ಬನ ಮಗ ರಣಧೀರ.
ಅಬೇ ಸಾಲೆ, हमारे बाप को भी मैं एकलाच बेटा ರಂಡಿದು ಮಗ.
ಆ.
ಓ
क्या हुआ?
ಅವನು ರಣಧೀರ ಅಂದು ಯಪ್ಪ, ನೀ ಏನು
उससे भी बढ़कर ರಂಡಿದು ಮಗ.
ಬ್ಯಾಡ ಆದಿ
ಮತ್ತೇನಾರ ಅಂದಿ ಏನಾರ ಅನ್ಕೊಂಡಿರ್ತಾನವ.
ಏನು ಅನ್ಬೇಡ ಸುಮ್ಮನೆ ಅಂದ್ರ
ಅಲ್ಲ, ನನ್ನ ಪಾಲ ಮಾಡಕತ್ತಾನವ.
ಅವ ಮಾಡವನ ತಿಳಿತಿಲ್ಲ.
ಅದ ಅಂತೇನ.
ಅರೆ ಶಾದಿ ಶಾದಿ ಕರೋ ಉಸ್ಕಾ.
ಹೌದು, ಯಾವ್ದು ಏನು ಏನು?
ಅದು ನಂದು ಪ್ಯಾರಿ.
ಅದ ಮೂಲಿ ಮನಿ ಬಸವ ಪಾಟೇಲ್ಕಿ.
ಹಾ, ಕಾಟಿರ್ಕಿ.
ಹೇ ಅವಳದು ಏನೂ ಅರಿದಿಲ್ಲಪ್ಪ, ಅರಿದ್ರೆ ನೀವೇ ಅಪ್ಪ ಮಗ ಅರಿಬೇಕು.
ಹೌದಾ? ನೀ ಮದುವೆ ಇವನು ಹೆಂಡತಿ ಗಂಟು ಬಿದ್ದಂಗೆ ಕಾಣ್ತೈತೆ ಮಗ. ಅದಕ್ಕೆ
ಹಾ ನಂದು ಹೇತನಿಗೆ ಗಂಟು ಬಿದ್ದೈತೆ ಅದು.
ಏನು ಮಾಡ್ತಿ ಪ್ರಕಾಶಪ್ಪ? ಇವಾಗ ಒಂದು 80-85 ಆಗಿರ್ಬೇಕು ವಯಸ್ಸು.
ಸರಳ ಆಗಿರ್ಬೇಕು, ಸರಳ
ಸರಳ ಸರಳ
ಯೋಗ್ಯತೆ ಕೊಡಪ್ಪ, ನೀ ತಿಳಿತಿಲ್ಲ. ಮತ್ತೆ ಇವನು ಹೆಂಡತಿಗೆ 70 ಸರಳ.
ಸರಳ ಸರಳ.
ಸರಳ.
ಆ 70ಕ್ಕೆ 20 ಗಂಟೆ ಬಿದ್ದೈತಿ ಇವ್ ನೋಡಿ, ಅದರಲ್ಲೇ ಹೊಡಿಬೇಕು ಅವ್ರನ್ನ.
ಹಂಗೆ ಹೇಳ್ತಿರಲ್ಲ ಯಜಮಾನ್, ನಾಲ್ಕು ಒತ್ತಿ ಹೇಳ್ರಿ ಆ ಮಗನಿಗೆ.
ನಾವಂದ್ರೆ ಬುದ್ಧಿ ಬರಂಗಿಲ್ಲ. ನೀನು ನಿನ್ನ ಹೆಂಡ್ರು ಮಕ್ಕಳು ಕೂಡ ಬದಿರಿ.
ಆಯ್ತು ಬಿಡ್ರಿ, ಇಟ್ಟು ಪರ್ಮಿಷನ್ ಕೊಟ್ರಿ. ಇಲ್ಲೇ ನಮ್ದು ಬಡ ಬಾಯ್ದು ಬೇಟ ಐತಿ, ಮೆಕ್ಯಾನಿಕ್ ಕೆಲಸ ಮಾಡ್ತೈತಿ. ಅದಕ್ಕೆ ಹೇಳ್ಬಿಟ್ರಿ ಅದ್ರ ಹಾತೋ ಪಾವು ತೆಗೆದು ಬಿಡ್ತೈತಿ.
ಯಾಕ ನಿನಗೆ ಮಕ್ಕಳಾಗಿಲ್ಲನ?
ನಂದು ಇನ್ನೂ ಶಾದಿನೇ ಆಗಿಲ್ಲ ಭಯ್ಯ.
ಅಯ್ಯೋ ನನ್ನ ಕರ್ಮ, ಯಾವ್ದೇ ಇದೇ ಅಂದಿಲ್ಲ ಯಾರ್ದಾಗ
ಅದ ಬಸವನ ಮಗಳು ಸ್ವಾಟರಿಕೆ ಅಂತ ಹೇಳಿಲ್ಲನ?
ಸಾಟಡಿಕೆ ಸಾಟ್ ಹಿಡಿದೈತೆ ಆ ಹುಡುಗಿ.
ಹಾ.
ಹೌದಪ್ಪ.
ಅಲ್ಲ, ಅದು ಅವ್ರದ್ದು ಮಗಳು ಇದು.
ಆ ಅವ್ರಾಕಿ ಮಗಳಿದು.
ಹಾ ಹಾ, ಅದು ಮುಂದೆ ನನಗೆ ಅಗುಳು ಅಗುಳು ಹೇತನಿ ಅಗುಳು.
ಹ್ಞೂ ಹೌದು. ಆಗ ಅವಳು ಇನ್ನು ಮದುವೆ ಇನ್ನು ಆಗೋದೈತೇನ?
ಹಾ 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 ಹಾ, ಅವಳ ಮೇಲೆ ಇದು ಓಡಾಡ್ತೈತಿ ಇದು.
ಅಕ್ಕಿ ಮೇಲೆ ಕಣ್ಣು ಹಾಕ್ಯಾನ ನಿಮಗ? ನೀನು ಕಣ್ಣು ಹಾಕೀನಿ.
ಹೌದೌದು, ಕಣ್ಣಲ್ಲ ಮನಸ್ಸೇ ಇಟ್ಬಿಟ್ರಿ ನಾನು.
ಒಂದು ಕೆಲಸ ಮಾಡಿ, ಅದ ಮನ್ಸ ಏನ್ರಿ ಇಡುವಲ್ಯಾಕ ಇಡುವಲ್ಯಾಕ. ಈಗ ನಾ ಮೊದಲು ಆ ಹುಡುಗಿ ಮನೆಗೆ ಹೋಗ್ಕನ, ನೀವಿಬ್ರು ಇಲ್ಲೇ ಕೊಂಡ್ರಿ, ಆ ಹುಡುಗಿನ ವಿಚಾರ ಮಾಡ್ಕೊಂಡು ಬರ್ತೀನಿ.
ಹಾ ಹಾ ಯಪ್ಪ, ಹಿಂಗ ಏಸು ವಿಚಾರ ಮಾಡಿದ್ನಿ. ನಮ್ಮನ್ನಿಲ್ಲೇ ಬಾಗಿಲ ಕಾಯ ಕಳ್ಸಿ ಏಸಲ ಹೋಗಿದ್ದಿ ಹಿಂಗ.
ಇದು ಅಂದ ಅನಿಸ್ಕೊಂಡು ಚಾಂದಿಗಡೆ ಅಂತ ನೀವು
ಮಗನೇ ಅಟ್ಟು ಮಿಕ್ಕಿದವದ ನಿನ್ನ ಅಪ್ಪ ಏಟು ಮಿಕ್ಕಿದವ.
ಹಂಗಲ್ರು ಯಪ್ಪ ಹಕ್ಕಿಮಪ್ಪ,
ನಿಮ್ ಹಿರಿಯತನನ ಬೇಡ, ನಮ್ ಬಿಟ್ಟು ಹೋಗ್ಬಿಡ್ರಪ್ಪ ನೀವು.
ಬೇಡ. ಆ ಹುಡುಗಿನ ಇಲ್ಲೇ ಕರ್ತು ನಿಮ್ಮ ಮತ್ತೆ ಕಡೆ. ಆ ಹುಡುಗಿನ ಕೇಳ್ತಾನೆ, ಏನ್ ಮಾತಂಗಿ, ಈ ಹಕೀಮ್ ಸಾಹೇಬ್ರ ಪ್ರೀತಿ ನಿನ್ ಮೇಲೆ ಐತು ಅಥವಾ ನಿನ್ನ ಪ್ರೀತಿ ನನ್ನ ಮಗನ ಮೇಲೆ ಐತು ಕೇಳ್ತಾನು.
ಹಾ ಹಾ, ಕರೆಸ್ರಿ, ಕರೆಸ ಹುಡುಗಿ.
ಡಿಸೈಡ್ ಮಾಡ್ತಾನೆ ಈಗ ಸದ್ದ. ಅದಕ್ಕೂ ಇಲ್ಲ ಯಾಕೆ
ಬೇಡ ಯಜಮಾನ್, ಆ ಹುಡುಗಿಗೆ ಕೇಳಬೇಡ್ರಿ. ಅದಕ್ಕೆ ಕೇಳಿದ್ರೆ ಇದ್ರದ್ದು ಮೇಲೆ ಪ್ರೀತಿ ಐತೆ ಅಂತ ಹೇಳ್ತೈತೆ ಅದು.
ಮತ್ತ ಅದ್ರ ಮೇಲೆ ಇದ್ರೆ ನೀ ಯಾಕೆ ಸುಳ್ಳ ಗಂಟು ಬಿದ್ದದಿ ಆ ಹುಡುಗಿ?
ಇರ್ಲಿ, ಸುಮ್ಮನೆ ಹೆಸರಿಗೆ ಒಂದು ಬೇಕಲ್ಲ, ನಂದೊಂದು ಆಧಾರ್ ಕಾರ್ಡ್ನಾಗೆ ಹೆಸರು ಬೇಕಲ್ಲ.
ಬರೀ ಹೆಸರು ಇಟ್ಟು ಅವನ ಆಧಾರ್ ಕಾರ್ಡ ಇರುವಾಗ ಚೆನ್ನಾಗಿ ಮಾತಾಡ ಕಲಿಯಪ್ಪ ಮತ್ತ ಹಂಗೆಲ್ಲ ಅನ್ಬಾರ್ದು ತಿಳಿತಿಲ್ಲ.
ಹಾ
ಈಗ ಒಂದು ಕೆಲಸ ಮಾಡಿ, ಈಗ ನಿನ್ನ ಮದುವೆ ಆಗೈತೆ ಅಂತ ತಿಳ್ಕೊ.
ಹಾ, ತೊಳ್ಕೊಂಡೆ.
ತಿಳ್ಕೋರೋಯಪ್ಪ, ಮನಸ್ಸಿನಾಗ ಇಟ್ಕೋ, ಈಗ ಆಗೈತೆ ಅಂತ.
ಹಾ ಹಾ ಹಾ,
ಆ ಹುಡುಗಿ ಮದುವೆ ಆದ ಕೂಡಲೇ ನಿನ್ನ ಮನೆಗೆ ಬರ್ತೈತೆ ಬಾಳೆ ಮಾಡಕ.
ನನ್ನ ಮನೆಗೆ ಬರ್ಬೇಕಲ್ಲ.
ನಾವು ಏನು ಹೇಳೋದು ಅವಾಗ ನಿನ್ನ ಮಗ್ಳಿಗೆ ಮಕ್ಕೊಂಡಾಗ ಇವನ ಮ್ಯಾಲೂ ಪ್ರೀತಿ ಐತೈತಿ, ಮತ್ತು ನಿನ್ನ ಮಗಳಂದು ಎದ್ದು ಇವನ ಮಗ್ಳಿಗೆ ಹೋತಂದ್ರೆ ಬಂದ ಹಾ
ಹೋಗ್ಲಿ, ರಾತ್ರಿ ಹೋಗ್ಲಿ, ಮುಂಜಾನೆ ಫ್ರೆಶ್ ಆಗಿ ಆಟೋದಾಗ ಬಂದು ಹಿಡಿಲಿ. ಅವ್ರ ಇಷ್ಟ, ನಾನ್ ಮಾಡಿ
ಜಗತ್ನಾಗ ನಾ 3 ಬಿಟ್ಟವ್ರು ನೋಡಿನಿ, 6 ಬಿಟ್ಟವ್ರು ನೋಡಿನಿ, ಇವ 9 ಬಿಟ್ಟ. ಇವ
ಬೇಕ ಬೇ ಸಬ್ ಛೋಡೆ ಸೋ 9 ಬಿಟ್ಟವನು ನಾನು. ಹಾ
ಏನು ಬಿಟ್ಟರು ತಾವು ಹೋಳ್ಕೊಳ್ಳೋದು ಬಿಡಂಗಿಲ್ಲ ಅವ. ನಡ್ರಿ ಊಟಕ್ಕೆ ಹೋಗು.
ಮತ್ತೆ
ಅರೆ ನಕೋ ನಕೋ, ಅದು ನಾವಿಬ್ರು ಸೇರಿದ್ರೆ ಅದು ಸಾಧ್ಯದ ಮನೆ ಆಗಲ್ಲ, ಮಚ್ಚಲಿದ್ದು ಮಾರ್ಕೆಟ್ ಆಗ್ತೈತಿ.
ಅದಕ್ಕ
ಬೇಡ ಯಜಮಾನ್, ಅದು ಒಂದ್ ಕೆಲಸ ಮಾಡ್ರಿ, ನಮ್ದು 21 ಐರಿಗೆ ಬರ್ತೈತಲ್ಲ, 11 ಬರ್ಕೋರಿ, 10 ವಾಪಸ್ ಕೊಡ್ರಿ.
ಹಾ ಹಾ ಯಾಕ
ಅದಕ್ಕೆ ಇನ್ನೊಂದು 10 ರೂಪಾಯಿ ಹಾಕಿದ್ರೆ 10 ನಂಬರ್ ಬಿರಿಯಾನಿ ಎತ್ತ ಡಾಲ್ಕೆ ದೇತೆ ಮಾರ್ಕು. उसमें दो नल्ल्या दो डल्ले रहते उसमें.
ಏನ ಮಾತಾಡ್ತಿ? ಮದುವೆ ಮನೆಗೆ ಬಂದು 10 ನಂಬರ್ ತಿಂತೀನಿ, 30 ನಂಬರ್ ತಿಂತೀನಿ ಅನ್ಕೊಂಡು.
ನಮ್ಗೆ ಯಾವ್ದಾದ್ರು ಏನು
ಐ ಬಾಯ್ ಬರ್ರಿ, ಎಲ್ಲರೂ ಕೂಡಿ ಸಿಹಿ ಅಡಿಗೆ ಐತಿ, ಊಟ ಮಾಡ ಬರ್ರಿ.
ಬೇಗ ಬೇ ಇಸಿದು ಅಡಿಗೆ ಕರೆಗೆ ಅದೇ ಇಸಿದು ಅಡಿಗೆ.
ಏಯ್ ಈ ಅಡಿಗೆ ವಾ ಮರೆ.
आने से उसके आए बहार, आने से उसके आए बहार, बड़ी मस्तानी है मेरी महबूबा, मेरी जिंदगानी है मेरी महबूबा। भले बेटे शिवा पुंदलिंग्या, निम्दो प्यारी है जमुना गंगा, जान गई तो भी नहीं छोड़ूंगा, मलबार का हाथ बताऊंगा। एक बार ಅವಳದಕ್ಕೆ ಸಾಥ್ ಮಾತಾಡ್ಬೇಕಂದ್ರೆ ಏನ್ ಕಾರಣ? ನಡವರಿಕೆ ಈ ಶಿವೆಂದು ನಿಂಗೆ ನಡವರಿಕೆ ಗಂಟು ಬಿದ್ದಿದಾವ್. ಹಾ, ನಾನು ಒಂದು ದವಾ ಕಂಡು ಹಿಡಿದೇನೆ. ಅದೇನಾದ್ರೂ ಶಿವೆಂದು ನಿಂಗೆಗೆ ಹಾಕಿ ಕುಡಿಸ್ಬಿಟ್ರೆ ಅವಾಗ ಮೂಲಂಗಿಗೆ ಹಕ್ಕ ಹಕ್ಕ ಅಂತೈತಿ, ನನಗೆ ಮಹಮು ಮಹಮು ಅಂತೈತಿ. ಅಷ್ಟು ಅಯ್ಯ ಮೂಲಂಗಿ
ಅರರರರ, ಪುಂಡಿ ಪಲ್ಲೆ.
ಉಂಡಿದು ಪಲ್ಲಿ ಏನ್ ಸಮಸ್ಯೆ ಮಾತಾಡಕತ್ತಿತ್ತು?
ಐ ಹಕೀಮ ನೀನ? ಅಯ್ಯೋ ಅಯ್ಯೋ, ನಾ ಯಾರ ತಿಳ್ಕೊಂಡು ಮಾತಾಡ್ಬಿಟ್ನಲ್ಲೋ, ಸಿಟ್ಟು ಬಂತು.
ಅರೇ ಸೀಟ್ ನಮ್ದಕ್ಕೆ ಪಾಸ್ नहीं आती है, ನೀನು ನಾಲ್ಕು ಜಾಡಿಸುವಂದ್ರು भी हमारे को प्यारी साथी। आज की रात ये कैसी बात कि हमको प्यार बहुत आती, मेरी जान के बैठो पास के हमको नींद नहीं आती।
ಕೈ ಮೇಲೆ ಹಂಗೆ ಯಾಕೆ ಬರ್ತಿ? ಬಸ್ನಾರ ಮನಿ ಬಾಗ್ಲಕ್ಕ ಲಾಲು ಬಂದಂಗ.
ಲಾಲು ನೈಗೆ ನೀನು ನಮ್ದು ಭಾರತಿ, ನೀನು ನಮ್ದು ಆರತಿ, ನಮ್ದು के साथ शादी कर लिए तो क्या बोलूंगे?
ಗೋರಿಗೆ ಹೋಗ್ತೀನ.
ಬೋರಿ ನೈಗೆ ನಮ್ದು के साथ शादी कर लिए तो मजा कुटा हो तो मजा कुटा।
ಹಾ, ನಿನ್ ಜೊತೆ ಮಜಾ ಕೂಟ ಆಗುತ್ತೆ. ಶಿವಲಿಂಗು ಬಂದು ನಿನ್ನ ಸಣ್ಣಗೆ ಕತ್ತರಿಸಿ ಹಾಕ್ತಾನ.
ಅರೇ ಕ್ಯಾ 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 ಹೇಳ್ತೀಯ ಶಿವೆಂದು ನಿಂಗೆ ಅಂದು ಅಂಜಿಕಿ, ಅವನು ಸಲುವಾಗಿ ಮೊದಲೇ ಮಾಡೈತಿ ಅಂಜಿಕಿ, ನಿಂದು ಐತಿ ನಂದು ಮೇಲೆ ಬಿರುತ್ತೆ, ನಡವರ್ಗೆ ಆದ್ಮೇಲೆ ಬಂದ್ರೆ ಖತಮ್ ಆಗೋದು ಖಾತ್ರಿ.
ಸತ ಅಂದ್ರೆ ಅವ್ನ್ ಕೊಲೆ ಮಾಡ್ತೀಯ?
ಹಾ
ನೀ ಅವ್ನ ಕೊಲೆ ಮಾಡಿ ಜೈಲಿಗೆ ಹೋದೆ ಅಂದ್ರೆ ನಾ ಹೆಂಗ್ ಬದುಕ್ಲ ಹಕೀಮ?
ಅರೆ ಅಲ್ಲ ಅಲ್ಲ ಅಲ್ಲ
ನೀ ಜೈಲಿಗೆ ಹೋದೆ ಅಂದ್ರೆ ನಾ ಗಂಡು ಮುಂಡೆ ಹಾಕ್ತೀನಲ್ಲೋ ಹಕೀಮ.
ಅಲ್ಲ ಅಲ್ಲ
ನಾಳೆ ಹುಟ್ಟೋ ಮಕ್ಕಳಿಗೆ ನಾ ಒಬ್ಬಕ್ಕೆ ಹೆಂಗ್ ಸಾಕ್ಲೋ ಹಕೀಮ್?
ಅಲ್ಲ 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 ಅಪ್ಪ, 3 ತಿಂಗಳು ರೀಚಾರ್ಜ್ ಆದ್ನಪ್ಪ ಅಪ್ಪ.
ರಿಚಾರ್ಜ
ಅರೆ ये क्या बोले, ರಂಡಿದ ಮುಂಡಿ ಬೋಲೆ ಕ್ಯಾ?
ಅದ ಗಂಡ ಸತ್ತವ್ರಿಗೆ ಗಂಡು ಮುಂಡೆ ಅಂತಾರೆ.
ಓಹೋ, ನಾವು ಸತ್ರೆ ನೀವು ರಂಡಿದ ಮುಂಡಿ ಆಗ್ತೀರಿ, ಮತ್ತೆ ನೀವು ಸತ್ರೆ ನಾವು ಏನಾಗ್ತೀವಿ?
ಹಾ,
ಮುಂಡಿದು ರಂಡ.
ನಿನ್ನ ಬಾಯಿ ನಿನ್ನ ಬಾಯಿ.
ಅರೆ ಅವನಿಗೆ ಖೂನು ಮಾಡಿ ಹೋಗಿ ಜೈಲಿನಾಗೆ ಕುಂಡ್ರಲಿಕ್ಕೆ ನನಗೆ ಪಾಗಲ್ ಸಮಜಿ ಕ್ಯಾತು ವಯಸ್ಸಾನೇ.
ಹಾ,
ನಾನು ಒಂದು ದವಾ ಕಂಡು ಹಿಡಿದೇನೆ, ಅದೇನಾದ್ರೂ ಶಿವೆಂದು ನಿಂಗೆ ಹಾಕಿ ಕುಡಿಸ್ಬಿಟ್ರೆ ಅವಾಗ ನಿನಗೆ ಅವನಿಗೆ ಊಚಿ ಹಿಡಿದು ಬಿಡ್ತೈತಿ, ಊಚು ಹಿಡಿದು ಬಿಡ್ತೈತಿ.
ದವಾ. ಹಾ, ಊಚು ಅಲ್ಲದು, ಹುಚ್ಚ ಹುಚ್ಚ.
<laughs> ಓಸ್ಮೆ ಬಲೇಸು. ಅವಾಗ ನಿನಗೆ ಹಕ್ಕ ಹಕ್ಕ ಅಂತೈತಿ, ನನಗೆ ಮೆಹಮು ಮೆಹಮು ಅಂತೈತಿ.